Hi, hello, good morning guys. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡು ನೋಡ್ರಿ. ನಾನು ಭಾರಿ ಅದೀನಿ. ನಾನು ನಿಮ್ಮ ಸುರ್ಪುರ್ ಹುಡ್ಗಿ, Kalaburagi Bedagi. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ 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 ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಆ್ಯಕ್ಚುಲಿ ಇವತ್ತು ವೀಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನೋಡ್ರಿ, ಇದು ಓರಲ್ಲಿ ನನ್ನ ರೂಮ್ ನಿಮಗೆ ಕಾಣಿಸ್ತಿರ್ಬೇಕು. ಇಷ್ಟೇ ನನ್ನ ರೂಮ್ ಇರೋದು. ಇದ್ರೊಳಗೆ ನಾನು ಒಬ್ಬಾಕಿನೇ. ಸೊ ಈ ರೂಮ್ನ ಚೇಂಜ್ ಮಾಡಬೇಕು ಅಂತ ಅಂದ್ಗೇಸಿಂದ ಒಂದು ಸೆಕೆಂಡ್ ತಲೆಗೆ ಬಂದಿತ್ತು. ಬಟ್ ಇನ್ನೊಂದು ಸೆಕೆಂಡ್ ಏನು ಅನ್ನಿಸ್ತು ಅಂತಂದ್ರೆ, ಬೇಡ ಅಂತ ಅನ್ಸಾಕತ್ತಿತ್ತು. ಯಾಕಪ್ಪ ಅಂತಂದ್ರೆ, ಈ ರೂಮ್ ಒಳಗೆ ಭಾಳಷ್ಟು ನೆನಪುಗಳವ. ನಾನಿಲ್ಲಿ ಒಂದಿನ ಅಲ್ಲ, ಎರಡು ದಿನ ಅಲ್ಲ, 7 ಇಯರ್ಸ್ ಆಯ್ತು. 7 ಇಯರ್ಸ್ ಏನಾಗಿಲ್ಲ ನಾನು ಇಲ್ಲಿ ಬಂದ್ಗೇಸಿಂದ. ಆಲ್ಮೋಸ್ಟು 1 ಇಯರ್, 2 ಇಯರ್ ಆ ಹಾಸ್ಟೆಲ್ದಾಗೆ ಕಳೆದೇನಿ. 2 ವರ್ಷ ಹಾಸ್ಟೆಲ್ದಾಗ ಕಳೆದೇನಿ ಅಂತಂದ್ರೆ ಒಂದು 5 ವರ್ಷ ಆಯ್ತು ಅನ್ಕೋರಿ ನಾನು ಈ ರೂಮಿಗೆ ಬಂದು. ಒಂದು 5 ಇಯರ್ಸ್, 5-6 ಇಯರ್ಸ್ ಆಯಿತು. ನಾನು ಬಂದೆ ಇಲ್ಲಿ 7 ಇಯರ್ಸ್ ಆಯಿತು ಅಂತಂದ್ರೆ 5 ಇಯರ್ಸ್ ಆಯ್ತು ಮೇ ಬಿ. 5 ಇಯರ್ಸಿಂದ ಈ ರೂಮ್ನಾಗಿದ್ದೀನಿ. ಇದ್ರೊಳಗೆ ಭಾಳಷ್ಟು ನೆನಪದಾವ. ಇವಾಗ ಸದ್ಯಕ್ಕೆ ನಾ ಒಬ್ಬಾಕಿನೇ ಇದ್ದೀನಿ. ಬಟ್ ಫಸ್ಟ್ ಸ್ಟಾರ್ಟಿಂಗ್ ನನ್ನ ಜೊತೆಗೆ ಇನ್ನೂ ಇಬ್ಬರಿದ್ರು. ಟೋಟಲಿ ಥರ್ಡ್ ಮೆಂಬರ್ ಇರ್ತಿದ್ವಿ ಈ ರೂಮ್ ಒಳಗೆ ನಾವು. ಆ್ಯಂಡ್ ಅವ್ರವರು ಅವ್ರವ್ರ ಲೈಫ್ ಸೆಟ್ಲ್ ಆಯ್ತು, ಅವ್ರವ್ರು ಹೋಗ್ಬಿಟ್ರು. ನನ್ನ ಲೈಫ್ ಇನ್ನೂ ಸೆಟ್ಲ್ ಆಗಿಲ್ಲ, ನಾನು ಇನ್ನೂ ಇಲ್ಲೇ ಇಳಿದು ಉಳ್ದೀನಿ. ಅದಕ್ಕೆ ಒಂದು ಸೆಕೆಂಡ್ ಅದನ್ನೇ ವಿಚಾರ ಮಾಡ್ಲತ್ತಿದ್ದೆ, ರೂಮ್ ಚೇಂಜ್ ಮಾಡಮೇನೋ ಅಂತೇಳ್ಬಿಟ್ಟು. ಆಮೇಲೆ ಬೇಡ ಅನ್ನಿಸ್ತು. ನೆನಪುಗಳ ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ನನಗೆ ಇಲ್ಲಿ ಭಾಳ ಸೆಕ್ಯೂರಿಟಿ ಅದ. ಭಾಳ ಮಂದಿ ಮೆಸೇಜ್ ಮಾಡ್ತಿರೋ, ರೂಮ್ ಒಳಗೆ ಒಬ್ಬರೇ ಇರ್ತೀರಲ್ಲ, ನಿಮ್ಗೆ ಏನು ಅನ್ಸಂಗಿಲ್ಲೇನು ಅಂತಂದ್ಗೇಸಿಂದ. ಭಾಯ್, ನನ್ಗೆ ನಮ್ಮ ತಂದೆ ತಾಯಿ ಹರ ಹೇಳೋರು ಕೇಳೋರು ಅಂತೇಳಿ ನಾನು ಇಲ್ಲಿ ಒಬ್ಬಾಕಿನ ಇದ್ದೀನಿ ಅಂತಂದ್ರೆ ಬಹಳಷ್ಟು ವಿಚಾರಗಳಿರ್ತಾವೆ. ಬಟ್ ಇನ್ನೊಂದು ಏನು ಥಿಂಕ್ ಅಂತಂದ್ರೆ, ಒಬ್ಬಾಕಿನೇ ಇರ್ತೀನಿ ಅಂತ ನಾನು ರೂಮ್ ಒಳಗೆ ಇರ್ತೀನಿ ಎಲ್ಲಿ? ನಾ ಇರಂಗೇ ಇಲ್ಲ ಈ ರೂಮ್ ಒಳಗೆ ಜಾಸ್ತಿ. ಯಾಕಪ್ಪ ಅಂತಂದ್ರೆ, ಮಾರ್ನಿಂಗ್ 10 ಗಂಟೆಗೆ ಡ್ಯೂಟಿಗೆ ಹೋದೆ ಅಂತಂದ್ರೆ 6:30 7ಕ್ಕೆ ಈವ್ನಿಂಗ್ ಮನೆಗೆ ಬರ್ತೀನಿ. ಮತ್ತು 8 ಗಂಟೆಗೆ ಡ್ಯೂಟಿ ಹೋದ್ರೆ ಮತ್ತು ಮುಂಜಾನೆ 8, 8:30ಗೆ ಮನೆಗೆ ಬರ್ತೀನಿ. ಮುಗೀತಲ್ಲ. ನನಗೆ ಜಸ್ಟ್ ಈ ರೂಮ್ ಇರೋದನ್ನ ಇರ್ಲಕ್ಕ, ನನ್ನ ಬಟ್ಟೆ ಇಡ್ಲಕ್ಕ, ಅಡುಗೆ ಮಾಡ್ಕೊಳಕ, ಊಟ ಮಾಡ್ಲಕ್ಕ ಅಂತೇಳಿ ರೂಮ್ ಇರ್ಬೇಕಂತ ಹೇಳಿ ಅದು ಅಷ್ಟೇ. ಬಟ್ ಈ ರೂಮ್ನ ಯೂಸೇ ಮಾಡಂಗಿಲ್ಲ ನಾನು ಜಾಸ್ತಿ, ಡಬಲ್ ಡ್ಯೂಟಿ ಮಾಡೋ ಸಲುವಾಗಿ. ಅದಕ್ಕೆ ಮಾಡ್ತಾಯಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ, ಸೆಕ್ಯೂರಿಟಿ ಚಲೋ ಅದ ಇಲ್ಲಿ, ಸೇಫ್ ಇದೀನಿ ನಾನು. ಅದಕ್ಕೆ ನಮ್ಮ ತಂದೆ ತಾಯಿ ಒಬ್ಬಾಕಿ ಇದ್ದರೂ ಪರವಾಗಿಲ್ಲ, ಬಟ್ ಸೇಫ್ ಅಳ ಅಂತ ಹೇಳಿ ಗೇಸಿಂದ ಅವರು ರಾತ್ರಿ ಕಣ್ ತುಂಬ ನಿದ್ದೆ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ, ಕೆಳಗಡೆ ಮೇಡಮ್ ಅವ್ರ ಮನೆ ಅದ, ಅದ್ರ ಕೆಳಗಡೆ ನಮ್ಮ ಹಾಸ್ಪಿಟಲ್ ಅದ. ಇನ್ನು ಇಲ್ಲಿ ಸುತ್ತಮುತ್ತ ಫುಲ್ಲು ಕ್ಯಾಮ್ರಾಸ್ ಅದಾವೆ. ಇಲ್ಲಿ ಯಾರೇ ಹೊಸೊಬ್ಬ ಒಬ್ಬ ಮನುಷ್ಯ ಬಂದನು ಅಂತಂದ್ರೂ ಅದು ಮೇಡಮ್ ಅವ್ರಿಗೆ ಇನ್ಫಾರ್ಮ್ ಮಾಡೇ ಬರಬೇಕಾಗ್ತದೆ. ಆ್ಯಕ್ಚುಲಿ ನನ್ನ ಫ್ಯಾಮಿಲಿದವ್ರು ಬಂದರೂ ಕೂಡ ನಮ್ಮ ಮೇಡಮ್ ಅವ್ರಿಗೆ ಇನ್ಫಾರ್ಮ್ ಮಾಡಿ ಮೇಲೆ ಬರಬೇಕಾಗ್ತದೆ. ಇಲ್ಲ ಅಂತ ಅಂದ್ರೆ ಒಬ್ಬನೇ ಮನುಷ್ಯ ಹೊಸದಾಗಿ ಕಾಣಿಸಿದ್ನು ಅಂತಂದ್ರೆ ಎನ್ಕ್ವೈರಿ ಆಗ್ತವೆ ಇಲ್ಲಿ. ಏನಪ್ಪ ಅಂದ್ರೆ, ಯಾರು, ಎಲ್ಲಿಂದ ಬಂದರು, ಯಾಕೆ ಬಂದರು ಅಂತ ಹೇಳಿ ಗೇಸಿಂದ. ಸೊ ಅದು ಸೇಫ್ಟಿ ಅದ ನನಗೆ. ಇಲ್ಲಿ ಕಳ್ಳರ ಭಯ ಇಲ್ಲ, ಯಾರಾದರೂ ಥರ್ಡ್ ಪರ್ಸನ್ ಬರ್ತಾರಂತ ಹೇಳಿ ಭಯ ಇಲ್ಲ. ಆ್ಯಂಡ್ ಮೇಡಮ್ ಅವ್ರಂತೂ ಮನೆ ಮಗಳಕಿನ್ನ ಹೆಚ್ಚಾಗಿ ನೋಡ್ಕೊತಾರೆ ನನಗೆ. ಸೊ ಹಂಗಿದ್ದದಕ್ಕೆ ನಮ್ಮ ತಂದೆ ತಾಯಿ ಒಬ್ಬಳೇ ಇದ್ದರೂ ಪರವಾಗಿಲ್ಲ, ಸೇಫಳ ಇರಲಿ ಅಂಥೇಳಿ ಅವ್ರು ನನಗೆ ಇಲ್ಲಿ ಬಿಟ್ಟಾರ. ನಾನು ಇನ್ನೊಂದು ರೂಮ್ ಮಾಡಿ ಇವಾಗ ಹೊರಗೆ ಇರ್ಬೇಕಂತಂದ್ರೆ ದುಡ್ಡಿನ ಪ್ರಶ್ನೆ ಅಲ್ಲ, ಸೇಫ್ಟಿ ಪ್ರಶ್ನೆ. ಇವತ್ತು ನಾಳೆ ನೋಡ್ತೀವಲ್ಲ, ಹೆಣ್ಮಕ್ಳಿಗೆ ಎಲ್ಲಿ ಸ್ವತಂತ್ರ ಅದ ಹೇಳ್ರಿ? ಎಲ್ಲಿದ್ರೂ ಸೇಫ್ಟಿ ಇಲ್ಲ, ಮನೆಗಿದ್ರೆ ಸೇಫ್ಟಿ ಇಲ್ಲ ಹಂಗದ, ಸ್ಕೂಲಿಗೆ ಹೋದ್ರೂ ಸೇಫ್ಟಿ ಇಲ್ಲ ಹಂಗದ. ಸೊ ಅಂಥದ್ರಾಗ ನನಗೆ ಇಷ್ಟು ಸೇಫ್ಟಿ ಕೊಟ್ಟು ಮತ್ತು ಈ ರೂಮಿಗೆ ನಾನು ಯಾವುದೇ ಥರದ ಬಾಡಿಗೆಗೆ ನಾನು ಕೊಡೋಂಗಿಲ್ಲ, ಫ್ರೀ ಐತಿ. ಅವರು ಫ್ರೀಯಾಗೆ ಕೊಟ್ಟಾರೆ ನನಗೆ, ಯಾವುದೇ ಥರ ಕಾಸ್ಟ್ನ ನಾನು ಅವ್ರಿಗೆ ಪೇ ಮಾಡೋಂಗಿಲ್ಲ. ಸೊ ಅದನ್ನು ಒಂದು ಅಡ್ವಾಂಟೇಜ್, ಅದು ಒಂದು ಒಳ್ಳೆಯದೇ. ಸೊ ಹಾಗಾಗಿ ಎಲ್ಲ ಥರದ್ದು ಫೆಸಿಲಿಟಿ ಇದ್ಮೇಲೆ ಯಾಕೆ ಬಿಟ್ಟು ಹೋಗಬೇಕು ನನ್ಗೆ ಅಂತೇಳಿ ಗೇಸಿಂದ. ಮತ್ತು ನನ್ಗೆ ಆ ಬಾತ್ರೂಮ್ ಅಂತೇಳಿ ಹೊರಗೆ ಹೋಗೋದಿಲ್ಲ, ಏನಿಲ್ಲ, ಇಲ್ಲೇ ಬಾತ್ರೂಮ್ ಅದ, ಸಪರೇಟ್ ಬಾತ್ರೂಮ್. ಇಷ್ಟು ದೊಡ್ಡ ಟೆರೆಸ್. ನನ್ಗೆ ಮನಸ್ಸು ಬಂದಿಲ್ಲ ಅಂದ್ರೆ ಎಲ್ಲಿ ಭೀ ಕೂಡು, ಎಲ್ಲಿ ಭೀ ಏಳು. ಮತ್ತು ಆ್ಯಂಡ್ ನನಗೆ ರೀಲ್ಸ್ ಮಾಡೋಕ್ಕೂ ಚಲೋ ಇರ್ತೈತಿ. ಸೊ ಹಾಗಾಗಿ ಈ ರೂಮ್ನ ಬಿಡ್ಬೇಕಂತ ಹೇಳಿಲ್ಲ. ಹಾಗೆ ಏನಾದರೂ ಬಿಡಬೇಕು ಅಂತ ಏನಾದ್ರೂ ಜಬರ್ದಸ್ತಿ ಅಂತ ಸಿಚುವೇಶನಾರ ಬರಂಗಿಲ್ಲ ನಂಗೆ ಅನ್ಸೋ ಮಟ್ಟಿಗೆ. ಅಂತ ಸಿಚುವೇಶನ್ ಬಂದರೆ ಬಿಡ್ತೀನಿ, ಸಿಚುವೇಶನ್ ಬಂದರೆ ಬಿಡ್ತೀನಿ, ಇಲ್ಲ ಅಂತ ಇಲ್ಲ. ಬಟ್ ಬಿಡೋಕೆ ಮನಸ್ಸಿಲ್ಲ ಅಷ್ಟೇ. <laughs> ನೋಡ್ರಿ, ಇಷ್ಟು ಚಿಕ್ಕ ರೂಮ್, ಈ ಚಿಕ್ಕ ರೂಮ್ ಒಳಗೆ ನನ್ನ ಸಂಸಾರ ಎಷ್ಟು ದೊಡ್ಡದೈತಿ, ದೊಡ್ಡದೈತಿ, ಬಟ್ಟೆಗಳದೇ ದೊಡ್ಡದೈತಿ. ಇವಾಗ ಒಂದು ಏನಾರ ಒಂದು ರ್ಯಾಕ್ಸ್ ಮಾಡಿಸ್ಬೇಕಂತ ವಿಚಾರ ಮಾಡ್ಲತ್ತೀನಿ, ಬಟ್ಟೆಗಳು ಇಡ್ಲಕ್ಕ ಮಾಡಿಸ್ಬೇಕು. ಯಾಕಂತಂದ್ರೆ ಎಲ್ಲಿ ಬೇಕಲ್ಲೇ ಬಟ್ಟೆಗಳು ಬಿದ್ದು ಹಾಳಾಲತ್ತವ. ಬೇಜಾನ್ ದುಡ್ಡುಗಳನ್ನು ಕೊಟ್ಟು ತೊಗೊತೀನಿ, ಬಟ್ ಎಲ್ಲಿ ಬೇಕಲ್ಲ ಒಂದ್ಸಲ ಹಾಕೊಂಡಂದ್ರೆ ಎಲ್ಲಿ ಬೇಕಲ್ಲೇ ಬಿಸಾಕ್ಬಿಡ್ತೀನಿ. ನೀಟ್ನೆಸ್ ಇಲ್ಲ, ನೀಟ್ನೆಸ್ ಅನ್ನೋಕ್ಕೆ ನಂಗೆ ಟೈಮೇ ಇರಂಗಿಲ್ಲ. ನಾನು ಅಡುಗೆ ಮಾಡ್ಕೊಂಡು ಉಣ್ಣೋಕ್ಕೆ ಟೈಮ್ ಇರಂಗಿಲ್ಲ, ಇನ್ನು ಅದೆಲ್ಲ ಮಾಡ್ಕೊಂಡು ಕುಂದ್ರಬೇಕಂದ್ರೆ. ಕೆಲವೊಂದ್ಸಲ ಸಂಡೇ ಇರ್ತದಲ್ಲ, ಸಂಡೇ ದಿನ ಮಾಡ್ಬೇಕಂತೀನಿ, ರೆಸ್ಟ್ ಮಾಡಿಬಿಡ್ತೀನಿ ಅಲ್ಲಪ್ಪ ಅಂತ. ಕೆಲವೊಂದ್ಸಲಿ ಸಂಡೇ ದಿನ ಡ್ಯೂಟಿನೂ ಇರ್ತದೆ ನಂದು. ಯಾಕಂದ್ರೆ ಒಬ್ರು ಸ್ಟಾಫ್ ಇರಲಿಲ್ಲ ಅಂತಂದ್ರೆ ಒಬ್ರು ಅಡ್ಜಸ್ಟ್ ಆಗಲೇಬೇಕಲ್ಲ. ಸೊ ಹಾಗಾಗಿ ಗೇಸಿಂದ ಓಕೆ ಫ್ರೆಂಡ್ಸ್, ನನ್ನ ಲಾಗ್ನ ನೋಡ್ತಾ ಇರಿ ಕಂಟಿನ್ಯೂ ಹಂಗೆ ಆ್ಯಂಡ್ ಹಿಂಗೆ ಸಪೋರ್ಟ್ ಮಾಡಿರಿ. ಫೈನಲಿ ನೋಡ್ರಿ, ರೆಡಿಯಾಗಿನೇ ಆಲ್ರೆಡಿ 9:30 ಆಗೈತಿ. ನಂದು 10 ಗಂಟೆಗೆ ಡ್ಯೂಟಿ ಅದ. ಇವಾಗ ಯಾಕೆ 9:30ಗೆ ಹೊರತ್ತೀನಪ್ಪ ಅಂತಂದ್ರೆ ನಂದು ವಾರ್ಡ್ ಡ್ಯೂಟಿ ಐತಿ. ಆ್ಯಕ್ಚುಲಿ 8 ಗಂಟೆಗೆ ಹೋಗೋದಿರ್ತದೆ, ಬಟ್ ನನ್ನ ಡ್ಯೂಟಿ ಮುಗಿಯೋದೇ ಇಲ್ಲಿ ನೈಟ್ ಡ್ಯೂಟಿ 8, 8:30 ಮುಗಿಸ್ಕೊಂಡು ನಾನು ಅಡುಗೆ ಮಾಡ್ಕೊಂಡು ಹೋಗೋದು ಅಷ್ಟು ಆಗಂಗಿಲ್ಲ ಅಂಥೇಳಿ 9:30ವರೆಗೂ ಹೋಗ್ತೀನಿ. ನಮ್ದೊಬ್ರು ಸ್ಟಾಫ್ ಲೀವ್ ಮೇಲಾರ, ಸೊ ಹಾಗಾಗಿ ನಾ ವಾರ್ಡ್ ಡ್ಯೂಟಿ ಮಾಡತ್ತೀನಿ. ನಾನು ನೋಡ್ರಿ ಫೇಸಿಗೆ ಏನು ಯೂಸ್ ಮಾಡ್ತೀನಿ ಅಂತ ಭಾಳ ಮಂದಿ ಕೇಳ್ತಾರೆ. ಏನೂ ಯೂಸ್ ಮಾಡೋಂಗಿಲ್ಲ ನಾ ಫೇರ್ ಆ್ಯಂಡ್ ಲವ್ಲಿ ಬಿಟ್ರೆ. Fair and Lovely and Pond's powder. Beauty secret ಅಂತೇನೂ ಇಲ್ಲ, ಸೆಲ್ಫ್ ಮೇಕಪ್. ಖಾಲಿಯಾಗಿತ್ತು, ಈಗ ಹೋಗಿ ಅಂಗಡಿಗೆ ಹೋಗಿ ತೊಗೊಂಡು ಬಂದೀನಿ. ಸ್ವಲ್ಪ ಪ್ಯಾಚಪ್. ಫ್ರೆಂಡ್ಸ್, ಈಗ ನಾಷ್ಟ ಅಂತೂ ಮಾಡೋಕ್ಕಾಗಂಗಿಲ್ಲ. ನಿನ್ನೆ ಬರ್ತಾ ಬರ್ತಾ ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಡು ಬಂದಿದ್ದೆ. ಆ್ಯಕ್ಚುಲಿ ನಾನು ಪಿಂಕ್ ಡ್ರ್ಯಾಗನ್ ಅಂತ ಹೇಳಿ ತಿಳ್ಕೊಂಡಿದ್ದೆ, ಇದು ವೈಟ್ ಡ್ರ್ಯಾಗನ್ ಅದ. ನಾನು ಯಾವತ್ತೂ ತಿಂದಿರಲಿಲ್ಲ, ಬಟ್ ನಿನ್ನೆ ಒಂದು ತಿಂದೆ. ಪಿಂಕ್ಗಿನ ಇದೇ ಭಾಳ ಟೇಸ್ಟಿ ಇತ್ತು.
61 ಫ್ರೆಂಡ್ಸ್ ಇದು. ಎಲ್ಲರೂ ಹೇಳ್ತಾರ ಏನಪ್ಪ ಅಂತಂದ್ರೆ, ಫ್ರೆಂಡ್ಸ್ ಎಲ್ಲರೂ ಹೇಳ್ತಾರ, ಏ ಇಲ್ಲ, ಅಷ್ಟೆಲ್ಲ ಕಾಸ್ಟ್ಲಿ ಇರಂಗಿಲ್ಲ, 100 ರೂಪಾಯಿಗೆ ಒಂದು ಬುಟ್ಟಿ ಬರ್ತಾವೆ, 50 ರೂಪಾಯಿಗೆ ಒಂದು ಬುಟ್ಟಿ ಬರ್ತದೆ ಅಂತ. ಹೌದು, 50 ರೂಪಾಯಿ ಬುಟ್ಟಿನ ತೊಗೊಂಡು ನೋಡಿನ, ಬಟ್ ಅದು ಯಾವುದೂ ಚೆನ್ನಾಗಿರಂಗಿಲ್ಲ, ಅದ್ರೊಳಗೆ ಹುಳ ಇರ್ತದೆ. ಎಷ್ಟೇ ಕಾಸ್ಟ್ಲಿ, ಕಾಸ್ಟ್ ಎಷ್ಟು ಇರ್ತದೋ ಅದ್ರ ಮೇಲೆ ಕ್ವಾಲಿಟಿ ಡಿಪೆಂಡ್ ಇರ್ತದೆ. ಸೊ ಹಾಗೆ ಈಗ ನಂಗೆ ನಾಷ್ಟ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಿ, ಸೊ ಈಗ ಡ್ರ್ಯಾಗನ್ ಫ್ರೂಟ್ನ ತಿಂದು ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಮತ್ತೆ ನನಗೆ ಊಟ ಮಾಡೋಕೆ ಲೇಟ್ ಆಗ್ತದೆ, 12 ಗಂಟೆ ಆಗ್ತದೆ, ಅಲ್ಲಿವರೆಗೂ ಉಪವಾಸ ಇರಬೇಕಲ್ಲ. ಅಂದರೆ ಒಂದು ಫ್ರೂಟ್ ತಿನ್ಕೊಂಡು ಹೋಗ್ತೀನಿ. ವಾವ್, ಎಷ್ಟು ಮಸ್ತ್ ಐತೆ ನೋಡ್ರಿ ಇದು. ಹಿಡ್ಸುತ್ತಾ ಇಷ್ಟು ನನ್ನ ಬಾಯಾಗ? ಹಿಡಿಸದು. ಬಟ್ ಇದನ್ನು ಕಟ್ ಮಾಡಿ, ಬಟ್ ಇದು ಹಾಗೆ ತಿಂದ್ರೆ ಚಲೋ ಇರಂಗಿಲ್ಲ. ಇದು ಸ್ವಲ್ಪ ಕಟ್ ಮಾಡಿ ಬೌಲ್ನ್ಯಾಗ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ತಿಂದ್ರೆ ಮಸ್ತ್ ಇರ್ತೈತೆ. ಹೌದು. ಮಾನಸ ಗಂಗೆ, ಮಾನಸ ಗಂಗೆ. ಏ ಏ ಏ ಏ ಜಾರ್ತೈತಿ ಇದು. ಒಂದ್ಸಲಿ ಜಾರಿತಂದ್ರೆ ಕೈಗೆ ಸಿಗಂಗೇ ಇಲ್ಲ. ಯಾ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕೊಂಡು ತಿಂದ್ರೆ ರುಚಿ ಇರ್ತೈತಿ. ಸ್ಪೂನ್ ಗೀನೇನು ತೊಗೊಳಂಗಿಲ್ಲ, ಚಮಚದಲ್ಲಿ ಚಮಚ ಗಿಮ್ಚ ಏನು ಸ್ಪೂನ್ ಗೀನ್ ಏನು ಯೂಸ್ ಮಾಡಂಗಿಲ್ಲ, ಇದ್ರಲ್ಲಿ ತಿಂತೇನೆ ಚಾಕುಲೆ. ಮಸ್ತ್ ಐತಿ ಇದು. ಆ್ಯಕ್ಚುಲಿ ಸಪ್ ಸಪ್ಪಗೈತಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ತಿಂದ್ರೆ ಭಾಳ ಸ್ವೀಟ್ ಹತ್ಲಾಕತ್ತದ. ನೀವು ಹಾಗೆ ಟ್ರೈ ಮಾಡಿರಿ ಒಂದ್ಸಲಿ ಮನ್ಯಾಗ. ಎಷ್ಟು ಗಪ ಗಪ ತಿನ್ಲತ್ತಿ ಸೌಕಸ್ ತಿನ್ನಂತ ಹೇಳ್ಬೇಡ್ರಿ, ಟೈಮ್ ಆಗ್ಯದ ಹೋಗದದ. ಮತ್ತೇನಪ್ಪ ಅಂತಂದ್ರೆ ಇವು ಬಾಯಾಗ ಇಟ್ಕೊಂಡ್ರೆ ಕರಗ್ಲತ್ತಾವ. ಸೊ ಹಂಗಾಗಿ ತಿನ್ನಕ್ಕೆ ಕಷ್ಟ ಆಗಕತ್ತಿಲ್ಲ. ಸಾಫ್ಟ್ ಅದ ಅಲ್ಲ, ಅದಕ್ಕೆ.
ನಮ್ಮ ಹಾಸ್ಪಿಟಲ್ ಒಳಗೆ, ವಾರ್ಡ್ ಒಳಗೆ ಆ ಪೇಂಟಿಂಗ್ ಕೆಲಸ ನಡ್ದದ ನೋಡ್ರಿ. ಇವರು ಗುತ್ತೇದಾರ್. ನನಗೆ ನೋಡಿ ನಗ್ಲತ್ತಿದ್ರು ಅವ್ರು ವೀಡಿಯೋ ಮಾಡೋದು ನೋಡಿ ಏಸಿಂದ. ನಾನು ಸ್ವಲ್ಪ ಸ್ಮೈಲ್ ಕೊಟ್ಟು ಹಾಗೆ ಹೊರಗೆ ಬಂದೆ ನೋಡ್ರಿ.
ಇವನ್ ಮುಖ ಕ್ಲಿಯರ್ ಕಾಣ್ಬೇಕು, ಲವರ್ ಬಾಯ್. ಯಾವಾಗ ನೋಡಿದ್ರು ಫೋನಿಗೆ ಅಂಟ್ಕೊಂಡೇ ಇರ್ತಾನೆ ನೋಡ್ರಿ ಇವ.
ಒಂದು ಡಯಾಬಿಟಿಕ್ IPD patient ಇತ್ತು. ಆ ಪೇಷಂಟ್ಗೆ ಇನ್ನೊಂದು ಪೇಷಂಟ್ಗೆ ತೋರ್ಸೋದಕ್ಕೆ OPD patient ಕರ್ಕೊಂಡು ಬಂದಿದ್ದೆ ನೋಡ್ರಿ. ಅವರಿಬ್ರಿಗೆ ಇಂಟ್ರಡ್ಯೂಸ್ ಮಾಡಿದೆ ನಾನು. ಕಷ್ಟ ಸುಖ ಮಾತಾಡ್ಕೋತಿದ್ರು. ಸೇಮ್ ಡಿಸೀಸ್ ಇತ್ತು ಇಬ್ಬರಿಗೆ. ಸೊ ಅದಕ್ಕೆ ಇಬ್ಬರಿಗೂ ನಾನು ವೀಡಿಯೋದಾಗ ಹಾಕ್ತೀನಿ ಅನ್ನೋದಕ್ಕೆ ನಗ್ಲತ್ತಿದ್ರು ಅವರು.
ಹೀಗೆ ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ. ಹಾಗೆ ಬರ್ತಾ ಬರ್ತಾ ಅಲ್ಲಿ ಬಟ್ಟೆ ಇದ್ದು ಹಾಗೆ ತಗೊಂಡು ಬಂದೀನಿ. ಬಟ್ಟೆ ಯಾಕಂದ್ರೆ ನಾವು ಒಗ್ಯಂಗಿಲ್ಲ, ನಮ್ಮ ಆಯಾಗೆ ಹೇಳ್ತೀನಿ, ಪರ್ ಮಂತ್ ಅವ್ರಿಗೆ ಪೇಮೆಂಟ್ ಮಾಡ್ತೀನಿ. ಸೊ ಒಗ್ದು ಹಾಕಿ ಹೋಗಿರ್ತಾರೆ, ನಾ ಬಂದಾಗ ತಿಕ್ಕೊಂತೀನಿ. ಯಾಕೋ ಲೇಟಾಗಿ ಒಗ್ದಂಗೆ ಕಾಣಿಸ್ತದ. ಸೊ ಹಂಗಾಗಿ ಇನ್ನೂ ಹಸಿ ಅದಾವ, ಇಲ್ಲೇ ಹಾಕ್ತೀನಿ, ಮತ್ತೆ ಹಾರಾಕ್ತೀನಿ. ಕಮ್ಮಿ ಆಗ್ತದೆ. ಇವತ್ತಿನ ಭಾಳ ಕೆಲಸ ಅದ, ಯಾಕಂದ್ರೆ ನಾಳೆ ಮುಂಜಾನೆ 4ಕ್ಕೆ ಎದ್ದು, ನಾಳೆ ಗುರುವಾರ ಅಲ್ಲ, ಸೊ ಶಾಪುರ್ ಹೋಗಬೇಕು. ಸೊ ಹಾಗಾಗಿ ಮಾರ್ನಿಂಗ್ 4ಕ್ಕೆ ಎದ್ದು ನನ್ಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಒರೆಸ್ಲಿಕ್ಕೆ ಆಗಂಗಿಲ್ಲ. ಸೊ ಅದಕ್ಕೆ ಇವಾಗೆ ಅಡ್ವಾನ್ಸ್ ಮಾಡ್ಕೊಂಡು ಬಿಡ್ತೀನಿ. ಜಸ್ಟ್ ಈಗ ಬಂದೀನಿ, ಫಸ್ಟ್ ಫ್ರೆಶ್ ಅಪ್ ಆಗ್ತೀನಿ, ಆದಮೇಲೆ ಕೆಲಸ ಚಾಲೂ ಮಾಡ್ತೀನಿ.